ಸಫಲತೆ ಬಹಳ ಸರಳವಾದ ಪದ. ಇದು ಹುಟ್ತಿದ್ದ ಹಾಗೆ ತಿಳ್ಕೊಳ್ಳುವಂತಹ ಒಂದು ಶಬ್ದ. ಇದು ಮನುಷ್ಯನಲ್ಲಿ ಸ್ವಲ್ಪ ಬುದ್ಧಿ ಬರ್ತಿದ್ದ ಹಾಗೆ ಇದು ಅರ್ಥ ಆಗೋಗತ್ತೆ. ಹಾಗೆ ಸಫಲತೆ ಅನ್ನೋದು ಏನು ಅಂತ ಗೊತ್ತಾಗ್ಬಿಟ್ರೆ ಜೀವನ ಪೂರ್ತಿ ಈ ಸಫಲತೆಯ ಹಿಂದೆನೆ ಓಡ್ತಾ ಇರ್ತಾನೆ. ಈ ಸಫಲತೆ ಅನ್ನೋದು ಒಂದು ಆಟ ಇದ್ದ ಹಾಗೆ. ಇದರಲ್ಲಿ ಮನುಷ್ಯ ತನ್ನ ಜೀವನವನ್ನೇ ಪಣಕ್ಕಿಟ್ಟಿರ್ತಾನೆ. ಹಾಗೆ ಪ್ರತಿ ಆಟದಲ್ಲೂ ಇರೋ ಹಾಗೆ ಇದರಲ್ಲೂ ಕೆಲವು ನಿಯಮಗಳಿವೆ. ಮೊದಲನೇ ನಿಯಮ ಏನು ಅಂದ್ರೆ, ಸಫಲತೆಯನ್ನ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಸಫಲರಾಗುವಂತಹ ಕನಸನ್ನ ನೀವು ಕಾಣಬೇಕಾಗತ್ತೆ. ಖಂಡಿತ ಹೌದು. ಆದ್ರೆ ಕೇವಲ ಕನಸು ಕಾಣೋದ್ರಿಂದ ಏನೂ ಆಗೋದಿಲ್ಲ. ಕನಸು ಕಂಡ ಮೇಲೆ ನೀವು ನಿಮ್ಮ ನಿದ್ದೆಯನ್ನ ನಿಮ್ಮ ಜೀವನದಿಂದ ಓಡಿಸ್ಬೇಕಾಗತ್ತೆ. ಹಗಲು ರಾತ್ರಿ ಶ್ರಮ ಪಡಬೇಕಾಗತ್ತೆ. ನಿರಂತರ ಪ್ರಯತ್ನ ಮಾಡಬೇಕಾಗತ್ತೆ. ಆಗ ಈ ಸಫಲತೆ ಖಂಡಿತವಾಗ್ಲೂ ನಿಮ್ಮ ಹತ್ರ ಬರುತ್ತೆ, ಹಾಗೆ ನಿಮ್ಮ ಜೊತೆಲೇ ಇರತ್ತೆ. ಅದಕ್ಕೆ ಕನಸನ್ನ ಕಂಡು ಶ್ರಮ ಪಟ್ಟು ಅದನ್ನ ನನಸು ಮಾಡ್ಕೊಳ್ಳಿ. ಆಗ ಸಫಲತೆ ಅನ್ನೋದು ಸುಲಭವಾಗಿ ನಿಮ್ಮ ಹತ್ರ ಬಂದೇ ಬರುತ್ತೆ. ಆಗ ನಿಮ್ಮ ಮನಸ್ಸು ಸಂತೋಷದಿಂದ ಹೇಳುತ್ತೆ, ರಾಧೇ ರಾಧೇ.